ಕಾಫಿನಾ ಇದು? ಅಲ್ಲ, ಏನಿದು?
ಕಾಫಿ.
ಹಸಿರು ಕಲರ್ ಕಾಫಿ. ಮೊಬೈಲ್ ಎಷ್ಟಾಗ್ತದೆ ಫೈನು ಪಾರ್ಕಿಂಗ್ ಹಾಕಿಲ್ಲ ಅಂದ್ರೆ?
200 dirham.
200 ದಿರಮ್ ಅಂತೆ.
5656 ಅಲ್ಲಿ 727.
ಶಾರ್ಜಾದಲ್ಲಿ 150 ದಿರಮ್.
Whatever the offer, anything we can do it.
ಸಂಬಳದ ಜೊತೆ ನಾವು ಸಾಲ ಮಾಡಿ ಫೈನ್ ಕಟ್ಟಂಗಾಗತ್ತೆ.
ಇದು ಸೌಂಡ್ ಬಂದಂಗೆ ಕಟ್ಟು ಚಿನ್ನಿದು.
ಬಟ್ಟೆ ಶಾಪಿಂಗ್ ಮಾಡಕ್ ಹೋಗ್ತಾ ಇದೀವಿ, ಯಾಕಂದ್ರೆ ನಾವು ಸೆಲೆಬ್ರೇಟ್ ಮಾಡೋದು.
ನಮ್ಗೆಲ್ಲ ಕೊಡಿಸ್ತಾ ಇದ್ದಾಳೆ ಚಿನ್ನಿ ಬಟ್ಟೆ.
ಹಾ ಹೌದು, ಕೊಡ್ಸೋಣ. ಹೋಗ್ಲಿ, ಇವಾಗ ನಾವು ಹೋಗಿ ದುಬೈಯಲ್ಲಿ ಬಟ್ಟೆ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಬನ್ನಿ. ನಿಮ್ಗೂ ತೋರಿಸ್ತೀನಿ ಏನೇನ್ ತಗೊಂತೀವಿ ಅಂತ. ಫುಲ್ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್. ಇವನ್ ಬೇರೆ ಹೊಸ ಡ್ರೈವರು, ಗಾಡಿ ಗೊತ್ತಾಗ್ತಾ ಇಲ್ಲ, ಇನ್ನು ರೂಟ್ ಗೊತ್ತಾಗ್ತಾ ಇಲ್ಲ. ಹೆಂಗೋಗ್ಲಿ, ಹಿಂಗೋಗ್ಲಾ ಹಂಗೋಗ್ಲಾ ಅನ್ಕೊಂಡ್ ನಾವ್ ಇಲ್ಲೇ ಸುತ್ಕೊಂಡ್ ಸುತ್ಕೊಂಡ್ ಹೋಗೋ ಅಷ್ಟ್ರಲ್ಲಿ ಸಂಜೆ ಆಗುತ್ತೋ ಏನೋ ಗೊತ್ತಿಲ್ಲ.
ಅಪ್ಪಿ, ಈಗ ಮಾಡ್ದಲ್ಲ ಹಂಗ ಡೆಬಿಟು
ಹ್ಮ್ ಹಂಗ ಹೋಗ್ಬೇಕಾನೆ ಲೆಫ್ಟ್ ನಾವೀಗ.
ಸೀದಾ ಇದಕ್ಕೆ ರೈಟ್ ಅನ್ನೋದು, ಲೆಫ್ಟ್ ಅನ್ನಲ್ಲ, 200.
ರೈಟ್.
ನಾನು ಹೇಳೋದು ನಿಂತ್ಕೊಳ್ಳೋ ರೈಟ್. ರೈಟ್ ಜಾಗ.
ಯಾವ ರೋಡಲ್ಲಿ ಹೋಗ್ಬೇಕು, ಹೆಂಗ್ ಹೋಗ್ಬೇಕು?
ಏನು ಗೊತ್ತಾಗಲ್ಲ ಇಲ್ಲಿ. ನಾನು ಹೋದ್ರೆ ಹಿಂಗಿಲ್ಲ ಅಂದ್ಬಿಡ್ತೀರ.
ರೈಟ್ ರೈಟ್ ಹೋಗ್ ಹೋಗ್ ಮುಂದೆ ಹಾಕು.
ಒಂದ್ ಇಲ್ಲೇ ಇತ್ತಲ್ಲ ಪಾರ್ಕಿಂಗು,
ಅಲ್ಲಿ ಹೋಗ್ಬೇಕು ನಾವು. ಅಲ್ಲಿ ಆ ಬಿಲ್ಡಿಂಗ್ ಲೆಫ್ಟ್ ಕಾಣಿಸ್ತೈತಲ್ಲ ಅಲ್ಲಿ ಕರಾಮ ಸೆಂಟರ್.
ಆ ಕಡೆ ಇರೋದು ನಮ್ಗೆ. ಅಲ್ಲಿಗೆ ಹೋಗ್ಬೇಕಾ?
ಹೊಸ ಡ್ರೈವರ್ಸು UAE ಬಂದ್ರೆ
ಇಲ್ಲಿಗೆ ಹೋಗ್ಬೇಕಾ?
ಹೋಗ್ ಸೀದಾ ಹೋಗು, ಸೀದಾ ಹೋಗಿ ಲೆಫ್ಟ್ ತಗ.
ಹೌದು, ಏನು ಗೊತ್ತಾಗಲ್ಲ ಬಸ್.
ಹಿಂದ್ಗಡೆ ಇರೋರು ಎಕ್ಸ್ಪೀರಿಯನ್ಸ್ ಡ್ರೈವ್.
ಎಕ್ಸ್ಪೀರಿಯನ್ಸ್ ಇರೋರು ಬೇರೆ ಎದುರಿಸ್ತಾರೆ. ಹಂಗೆ ಲೆಫ್ಟ್ ತಗೊಳ್ಳೋಣಪ್ಪಿ ಎಂಡಲ್ಲಿ.
ನಾವು ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾನೆ ಇದೀವಿ.
ಅಪ್ಪಿ ಎಂಡ್ ತಗೋತೀನಿ. ಇಂಡಿಯಾ ಆಗಿದ್ರೆ ಇಷ್ಟೊತ್ತಿಗೆ ಒಳಗಿಂದಾನೆ ಹೋಗಾಗಿರೋದು ನಾವು.
ನಮ್ಮ ಯಜಮಾನ್ ಇಲ್ಲ, ಹಂಗೆಲ್ಲ ಹೋಗಂಗಿಲ್ಲ, ಸರಿಯಾಗಿ ಫೈನ್ ಹಾಕ್ತಾರೆ. ಸಂಬಳದ ಜೊತೆ ನಾವು ಸಾಲ ಮಾಡಿ ಫೈನ್ ಕಟ್ಟಂಗಾಗತ್ತೆ. ನಾವೇನ್ ಮಾಡಿದ್ವಿ ಅಂದ್ರೆ ಪಾರ್ಕಿಂಗ್ ಹಾಕಿದ್ವಿ. ಪಾರ್ಕಿಂಗ್ ಎಲ್ಲ ಹಾಕಿದೀವಿ ಅಂದ್ರೆ ಇಲ್ಲಿ ಟ್ಯಾಕ್ಸಿ ಮಾತ್ರ ನಿಲ್ಸ್ಬೇಕು. ಮಿಸ್ ಆಗಿ ನಾವ್ ಇಲ್ಲಿ ಪಾರ್ಕಿಂಗ್ ಹಾಕಿದ್ವಿ. ಪಾಪ ಆ ಗಾಡಿಲಿ ಇರೋರೊಬ್ರು ನಮ್ಗೆ ಹೇಳಿದ್ರು ಇಲ್ಲಿ ನಿಲ್ಸಂಗಿಲ್ಲ ಅಂತ. ಅದಕ್ಕೆ ಇವಾಗ ನಮ್ಮ ಅಣ್ಣ ತಗೊಂಡೋಗಿ ಪಾರ್ಕಿಂಗ್ ಹಾಕ್ತಾ ಮರದ ಕೆಳಗಡೆ. ಸದ್ಯ ಹೆಂಗೋ ಪಾರ್ಕಿಂಗ್ ಸಿಕ್ತು. ಸೊ ಪಾರ್ಕಿಂಗ್ ಹಾಕಿ ಇವಾಗ ಶಾಪಿಂಗ್ ಸೆಂಟರ್ಗೆ ಹೋಗ್ತಾ ಇದೀವಿ ಒಳಗಡೆ. ಮಾಡಿದ ತಕ್ಷಣ ಪಾರ್ಕಿಂಗ್ ಹಾಕ್ಲೇಬೇಕು.
0
ಸೊ ಪಾರ್ಕಿಂಗ್ ಹೆಂಗ್ ಹಾಕೋದು ದುಬೈನಲ್ಲಿ ಅಂದ್ರೆ ಒಂದ್ ಕೋಡ್ ಇರುತ್ತೆ,
872 87293 ಇದೆ ನಿಂದು.
ಹಾಕು ಫಸ್ಟಿನ ಪರವಾಗಿಲ್ಲ.
ಅದಕ್ಕೆ ಹಿಂಗೆ
293
293
ಹಿಂಗ್ ಮೆಸೇಜ್ ಮಾಡ್ಬೇಕು, ನಮ್ ಗಾಡಿ ನಂಬರ್ ಎಲ್ಲ
ಸ್ಪೇಸ್ ಕೊಡು.
ಪ್ಲಸ್
ಹಾಕಿ. ಅಕಸ್ಮಾತ್ ಏನಾದ್ರು ನಾವು ಪಾರ್ಕಿಂಗ್ ಹಾಕೋದ್ ಮರ್ತೋದ್ರೆ ಸಿಕ್ಕಾಬಟ್ಟೆ ಚೆಕ್ ಮಾಡ್ತಾನೆ ಇರ್ತಾರೆ. ಚೆಕ್ ಮಾಡ್ದಾಗ ನಾವು
7275ಗೆ ಮಾಡ್ಬೇಕಾ ನಾವು?
ಈಗ ದುಬೈ 7275.
ಪಾರ್ಕಿಂಗ್ ಹಾಕಿಲ್ಲ ಅಂತ ಗೊತ್ತಾದ್ರೆ, ಒಂದ್ಸತಿ ಹಾಕಿಲ್ಲ ಅಂದ್ರೆ ಶಾರ್ಜಾದಲ್ಲಿ 150 ದಿರಮ್ ಫೈನ್ ಹಾಕ್ತಾರೆ.
ಈಗಲ್ಲ ಇನ್ನ ಶಾರ್ಜಾದಲ್ಲಿ
565.
ಬಟ್ ದುಬೈಲಿ ಎಷ್ಟು ಹಾಕ್ತಾರೆ ಅಪ್ಪಿ ಫೈನು?
ಅದೆಲ್ಲೂ ಹಾಕಿಲ್ಲ, ಇಲ್ಲೇನೂ ಹಾಕಿಲ್ಲ ಅವರು 7275 ಅಂತ.
250 ದಿರಮ್ಸ.
ಅಲ್ಲಿ ಹಾಕಿರಲ್ಲ, ನಮ್ಗೆ ಗೊತ್ತಲ್ಲ.
ಏ ದುಬೈಲಿ ಎಷ್ಟು ಹಾಕ್ತಾರೆ ಫೈನು ಪಾರ್ಕಿಂಗ್ ಹಾಕಿಲ್ಲ ಅಂದ್ರೆ?
200 dirham.
200 ದಿರಮ್ ಅಂತೆ.
5656 ಅಲ್ಲಿ, 7275 ದುಬೈಯಲ್ಲಿ
ಶಾರ್ಜಾದಲ್ಲಿ 150 ದಿರಮ್. ಬಟ್ ಅದಕ್ಕೆ ಗಾಡಿ ನಿಲ್ಸಿದ ತಕ್ಷಣ ಇಲ್ಲಿ ಬಂದು ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗ್ಬೇಕು.
ಅಂತ ಇರ್ತೀವಿ. ಫೋನ್ ನೋಡ್ತಾ ಆ ಕಡೆ ಈ ಕಡೆ.
Let them go and enjoy.
ಶಾಪಿಂಗ್ಗೆ ಅಂತ ಬಂದ್ವಿ, ಬಟ್ ನನ್ನ ಬರ್ಡೇ ಗಿಫ್ಟ್ ಪೆಂಡಿಂಗ್ ಇತ್ತು ಅಂತ ನಮ್ಮ ಅಣ್ಣ ಇವಾಗ ನಂಗೆ ಬರ್ಡೇ ಗಿಫ್ಟ್ ಕೊಡಿಸ್ತಾ.
200 gram.
I'll give you best price, whatever the offer, anything we can do it.
ನಾವು ಇನ್ನು ಅದನ್ನ ತೊಗೊಂಡಿದ್ದಾಯ್ತು, ಇನ್ನು ಬಟ್ಟೆ ಶಾಪಿಂಗ್ ಮಾಡಿಲ್ಲ. ಅಷ್ಟರಲ್ಲಿ ಇವ್ರೇನೋ ಫೋನ್ದು ಕವರ್ ಹಾಕ್ಸಕ್ ಬಂದಿದ್ದಾರೆ, ಸೊ ಅವ್ರು ಹಾಕ್ಸ್ತಾ ಇದ್ದಾರೆ. ನಾನು ಹಿಂಗೆ ಹಬ್ಬಕ್ಕೆ ಶಾಪಿಂಗ್ ಬಂದಾಗ ಗಿಫ್ಟ್ ಎಲ್ಲ ತಗೊಂಡು ಹೊಟ್ಟೆ ಹಸಿದಿದೆ ಅಂತ ಊಟಕ್ಕೆ ಹೋಗ್ತಿದ್ದೀವಿ. ಬಟ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಅಂತ ನಾವು ಎಲ್ಲಿ ಪಾರ್ಕಿಂಗ್ ಮಾಡಿದ್ವಿ ಅಲ್ಲೇ ಮಾಡಿ, ಅಲ್ಲಿಂದ ಒಂದು 500 ಮೀಟ್ರ್, ಎಷ್ಟು ಮೀಟ್ರ್ ಇದೆ?
ಅರ್ಧ ಕಿಲೋಮೀಟರ್, 500 ಮೀಟರ್ಸ್.
ಹಾಂ, ಒಂದು 500 ಮೀಟ್ರು ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ, ಇಲ್ಲಿ ಒಂದು ವೆಜಿಟೇರಿಯನ್ ರೆಸ್ಟೋರೆಂಟ್ಸ್ ಇದೆ ಸುಮಾರು. ಯಾಕೆಂದರೆ ನಾವು ದುಬೈನಲ್ಲಿ
ವೀನಸ್ ಅಲ್ಲಿ ದೋಸೆ ತಿನ್ನಕ್ ಹೋಗ್ತಿದೀವಿ.
ದೋಸೆ ತಿನ್ನಕ್ಕೆ ಹೋಗ್ತಿದ್ದೀವಿ. ವೆಜಿ ನಾವೆಲ್ವ ಎಲ್ಲೋದ್ರು ಇಡ್ಲಿ ದೋಸೆ ವಡ ಅಷ್ಟೇ,
ಇಡ್ಲಿ ದೋಸೆ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಸಾಂಬಾರ್ ಚಟ್ನಿ ಚಟ್ನಿ ಅಂತ ಎಲ್ಲೋದ್ರು ನಮ್ಮ ಬುದ್ಧಿ ನಾವು ಅದೇ ತಿನ್ನೋದು, ಅದೇ ನಮ್ಗೆ ಇಷ್ಟನೂ ಆಗೋದು.
ಚಟ್ನಿ ಚಟ್ನಿ ಸಾಂಬಾರ್, ಪುಲ್ಚಾರ್ ಪುಲ್ಚಾರ್ ಸ್ಪೆಷಲ್ಸ್.
ಅದಕ್ಕೆ ಅದು ನುಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಇಲ್ಲಿ ಪೆಡಲ್ ಸೈಡ್ ಅಲ್ಲಿ ಹೋಗ್ತೀವಲ್ಲ,
ದುಬೈದು ಪಾರ್ಕ್ ನೋಡಿ, ನಾರ್ಮಲ್ ಪಾರ್ಕ್ ಅಷ್ಟೇನು ಡಿಫ್ರೆನ್ಸ್ ಏನಿಲ್ಲ. ನಮ್ಮ ಬೆಂಗಳೂರು ಹಿಂಗೆ ಇದೆ ಇವಾಗ.
ಇಂಡಿಯಾದಲ್ಲಿ ಗ್ರೀನರಿ ಇರುತ್ತೆ, ಇಲ್ಲಿ ಮರಳಿರುತ್ತೆ.
ಬಟ್ ಎಲ್ಲೋದ್ರೂ ಮರಳು ಕಾಮನ್ ದುಬೈಯಲ್ಲಿ.
ಕಷ್ಟಪಟ್ಟು ಮಾಡಿದ್ದಾರೆ.
ಮರಳುಗಾಡಲ್ಲಿ ನಮ್ಮ ಜೀವನ. ಸಮ್ಮರ್ ಶುರು ಆಯ್ತಲ್ಲ, ಇನ್ನೇನು ಈ ತಿಂಗಳು ಮುಗಿದ್ರೆ ಧಗ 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 ಅನ್ನುತ್ತೆ.
ನೀನೇನ್ ತಗೊಬೇಕು? ಇಲ್ಲೇ ಪೆರುಮಲ್ ಇದೆ.
ಇವಾಗ ಊಟಕ್ಕೆ ಬಂದಿದೀವಿ. ಊಟಕ್ಕೆ ದುಬೈನಲ್ಲಿರೋ ವೀನಸ್ ಅನ್ನೋ ರೆಸ್ಟೋರೆಂಟ್ ಬಂದಿದೀವಿ.
16 ದಿರಮ
ಒಂದು ಪ್ಲೇನ್ ದೋಸಾ ಮತ್ತೆ ಒಂದು ಮಿನಿ ಥಾಲಿ ಆರ್ಡರ್ ಮಾಡಿದೀವಿ.
ಎಷ್ಟು? 16 ದಿನ.
ನಾನು ಥಾಲಿ ಆರ್ಡರ್ ಮಾಡಿದ್ದು ತಿಂತಾ ಇದ್ದೀನಿ. ಇದು ಅವರು ತಿಂತಾ ಇದ್ದಾರೆ. ಇದು ಇಲ್ಲಿನ ಸ್ಪೆಷಾಲಿಟಿ. ಏನ್ dosa? Plain pepper dosa, plain pepper masala dosa. ಒಂದ್ ದೋಸೆ ತಿನ್ನಕ್ಕೆ ಇವರಿಬ್ರು ಎಷ್ಟು ಹರಸಾಹಸ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ತಡೀರಿ. ಅಪ್ಪಿ ಏನಾಯ್ತು?
ಮುಗೀತಾನೇ ಇಲ್ಲ, ನಮ್ಗೆ ಎನರ್ಜಿ ಮುಗ್ದೋಯ್ತು ತಿನ್ನಕ್ಕೆ.
ಹೆಂಗಿದೆ ದೋಸೆ? ನೀವು ಯಾರಾದ್ರೂ ದುಬೈಯಲ್ಲಿ ಕರಾಮದಲ್ಲಿ ಇದ್ರೆ ಬಂದು ಈ ದೋಸೆನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಮುದ್ದೆ ಕಾಂಪಿಟೇಷನ್ ಅಲ್ಲಿ ಮುದ್ದೆ ತಿನ್ನಂಗ ಆಗ್ತಾ ಇದೆ ಇದು.
ಹಣ್ಣು ಎಲ್ಲ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಪತ್ತೆ ಸಿಗುತ್ತೆ, ಎಲ್ಲ ಸಿಗುತ್ತೆ ಇಲ್ಲಿ. ತಿನ್ನೋ ಐಟಮ್ಸ್, ಇಂಡಿಯಾದಿಂದ ಬರೋ ಎಲ್ಲ ಐಟಮ್ಸು ಸಿಗುತ್ತೆ.
ಹೂ ಎಲ್ಲ ತಗೊಂಡಾಯ್ತು. ಯಾವ ಅಂಗಡಿ ಇಲ್ಲಿ ಬಂದಾಗ ಒಂದ್ ಖುಷಿ ಏನಾಯ್ತು ಗೊತ್ತಾ, ತೋರಿಸ್ತೀನಿ ನೋಡಿ. ನಮ್ ಕನ್ನಡದಲ್ಲಿ ಬರ್ದಿದ್ದಾರೆ ಪೆರುಮಲ್ ಹೂವಿನ ಅಂಗಡಿ ಅಂತ. ಯಾವ ದೇಶಕ್ಕೆ ಬಂದ್ರು ನಮ್ ಭಾಷೆ ನೋಡ್ದಾಗ ಆಗ ಖುಷಿ ಇದೆಯಲ್ಲ, ಹೇಳಕ್ಕಾಗಲ್ಲ. ನನ್ ಭಕ್ತ ರೋಡಲ್ಲಿ ಹಲಸಿನ ಹಣ್ಣು ಓಪನ್ ಮಾಡ್ಕೊಂಡ್ ತಿಂತಾ ಇದ್ದಾನೆ ಶಿಸ್ತಾಗಿ. ಹೆಂಗಿದೆ?
ಸೂಪರ್ ಆಯ್ತು.
ಹಣ್ಣಾಗಿದ್ಯಾ? ಯಾವಾಗ್ಲೂ ಕಾಯಿ ತಗೊಂಡ್ ತಿನ್ನೋರು.
ಸ್ವೀಟ್ ಆಗಿದೆ ಫುಲ್.
ಎಷ್ಟ್ ದಿನ ಗೊತ್ತಾ ಇಷ್ಟು ಹಲಸಿನ ಹಣ್ಣಿಗೆ?
ನೀನ್ ದುಡ್ಡು ಕೊಟ್ಟು ತಗೋತೀನಿ, ನಂಗೇನು ಗೊತ್ತು.
ಹಲಸಿನ ಹಣ್ಣು ಬಾಳ ಇಷ್ಟ, ಅದಕ್ಕೆ 12 ದಿನ ಕೊಟ್ಟು ಒಂದ್ ಪ್ಯಾಕೆಟ್ ತಗೊಂಡಿಯಾನೆ. ರಜದಲ್ಲಿ ಹೆಂಗಿರುತ್ತೆ ಗೊತ್ತಾ, ಪಾರ್ಕಿಂಗ್ ಮಾಡೋ ಜಾಗದಲ್ಲೇ ಟ್ರಾಫಿಕ್ ಆಗಿರುತ್ತೆ, ಅಷ್ಟು ರಶ್ ಇರುತ್ತೆ.
ಅಯ್ಯೋ
ಇಲ್ಲ ಅಲ್ಲಿ ಅದು ಲೈನ್ ಚೇಂಜ್ ಮಾಡೋದ್ನ ಇಲ್ಲಿ ಹೇಳುತ್ತಪ್ಪಿ, ತೋರ್ಸುತ್ತೆ. ನೆಕ್ಸ್ಟ್ ಇಂಡಿಯಾ ಕಾ ಆದತ್ ನೈ ಚಲೇಗಾ ಬಾಯ್ ಒನ್ ಬಾಯ್.
ಏ ಸುಮ್ನಿರ ಸುಮ್ನಿರ ಸ್ವಲ್ಪ ಹೊತ್ತು. ಸೊ ನಾವಿವಾಗ ಪ್ರೀತಮ್ನ ಕರ್ಕೊಂಡ್ ಬರಕ್ಕೆ ಅವ್ರ ಆಫೀಸ್ಗೆ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ,
ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡು ನಿಮ್ಗೂ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ನೋಡ್ತಾ ಇರಿ.
ಬಾಯ್.
ಪ್ರೀತಮ್ ಆಫೀಸಿಗೆ ಬಂದು ಪ್ರೀತಮ್ನ ಪಿಕ್ ಮಾಡ್ಕೊಂಡು. ಹಾಯ್ ದುದು.
ಹಲೋ
ಹಲೋ.
ಅಬ್ಬಿ, ನೀನ್ ಮಧ್ಯದ ಮಚ್ಚೆ ಅಂತ ಅಂದೆ ಕಣೆ, ಹಸ್ರು ಗೀತೆ ಅದು ಹೇಳಿ.
ಮೊಟ್ಟೆ ಹೆಂಗಡಿ ಆಯ್ತಾ?
ಮಾಡೋಣ ಕಾಫಿ.
ಹೋಗೋಣ ಡೋರ ಕೆಳಪೆ ಎಷ್ಟು ಇದು ವಾಪಸ್ ಎಲ್ಲಿಗೆ ಇದ
ಇವೆಲ್ಲ ಇಡ್ಬೇಕಲ್ಲ. ಇದೆಂತದು?
ಪ್ರೀತಮ್ ಅವರು ನಮ್ಗೆ ಅಂತ ಕಾಫಿ ತಂದೆ. ಕಾಫಿನಾ ಇದು? ಅಲ್ಲ, ಏನಿದು?
ಕಾಫಿ
ಹಸಿರು ಕಲರ್ ಕಾಫಿ.
ಅದೇನೋ ಮಚ್ಚ ಕಾಫಿ ಅನ್ನೋ ಅಂತ.
ಹಸಿರು ಕಲರ್ ಕಾಫಿ ನಾನು ಫಸ್ಟ್ ಟೈಮ್ ನೋಡ್ತಿರೋದು. ಕುಡ್ದು ಟೇಸ್ಟ್ ಹೇಗಿದೆ ಅಂತ ಹೇಳೋಣ.
ಚೆನ್ನಾಗಿದಲ್ಲ
ಬಹಳ ಬೈತು, ತಲೆ ಬುದ್ಧಿ ಇಲ್ವಾ ನಿಂಗೆ?
ಇದೀವಿ.
ಇವಾಗ ಬುರ್ಜುಮಾನ್ ಮಾಲ್ಗೆ ಬಂದ್ವಿ ಎಲ್ಲಾರು, 4 ಜನ ಹೊರಡ್ತಾ ಇದೀವಿ ಹೋಗೋಣ ಅಂತ. ಎಲ್ಲೋದ್ರು ಜನ ಸ್ವಲ್ಪ ಜಾಸ್ತಿ ಇರ್ತಾರೆ. ನಮ್ ಜೊತೆ ಬಂದಿರೋ 3 ಜನ ಅವ್ರು ಅವ್ರ ಲೋಕದಲ್ಲೇ ಇರ್ತಾರೆ, ಮಾತುಕತೆಲ್ಲ ಆಡಲ್ಲ ಅಲ್ವಾ ಅದು? ಇವನು ಫೋನಲ್ಲಿ ಮುಳುಗಿರ್ತಾನೆ.
ಗರೀಬಿ, we are ಗರೀಬಿ.
So shopping ಎಲ್ಲ ಮಾಡೋ ಅಷ್ಟ್ರಲ್ಲಿ ಆಲ್ರೆಡಿ 10 ಗಂಟೆ ಆಗೋಯ್ತು. ಊಟ ಮಾಡ್ತಿದ್ವಿ, ಟೈಮ್ ಆಗೋಯ್ತು ಇಲ್ಲೇ ಅಂತ. ಆಲ್ರೆಡಿ ಎಲ್ಲ ಕಣ್ ಕೆಂಪಗಾಗ್ಬಿಟ್ಟಿದೆ. ಮನೆಗೆ ಹೋಗೋಷ್ಟ್ರಲ್ಲಿ ಇನ್ನ ಲೇಟ್ ಆಗುತ್ತೆ ಅಂತ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟ ಆರ್ಡರ್ ಮಾಡ್ಕೊಂಡು ಊಟ ಮಾಡ್ತಾ ಇದೀವಿ.
ಅವ್ರು ಹೇಳಿದ್ರು ಏನೇನು ಹಾಕ್ಬೇಕು ಅಂತ ಇದನ್ನ.
ಆ ದಿನ ಸಖತ್ತಾಗಿತ್ತಲ್ವ? ಅದೇನಪ್ಪ ಅದು, ಅದೇನೋ ಬೇರೆ ಏನೋ ಹೆಸರು. ಚಿನ್ನಿ ಬಟ್ಟೆ ತಗೊಂಬಂದ ನೋಡು, ನಾನು ಹೇಳಿಲ್ಲ ಅಂದ್ರೆ ಹೋದೆ.
ಎಲ್ ಬಿಟ್ಟು ಬಂದಿದ್ದೆ? ಇವಾಗ ಏನಾಯ್ತು ಅಂದ್ರೆ, ನಾವು ಊಟ ಮಾಡಕ್ ಬಂದಾಗ ಪ್ರೀತಮ್ ಅವರು ಊಟ ಆರ್ಡರ್ ಮಾಡಿದ್ದಾರೆ. ಅವ್ರ ಕೈಯಲ್ಲಿ ನಾನು ಬಟ್ಟೆ ಶಾಪಿಂಗ್ ಮಾಡಿದ ಬ್ಯಾಗ್ ಇತ್ತು. ಬ್ಯಾಗ್ ಅಲ್ಲಿ ಬಿಟ್ಟರು, ಬಂದರು, ಊಟ ಮಾಡಿದ್ರು, ಎಲ್ಲ ಆಯ್ತು. ಇನ್ನೇನು ಹೊರಡಬೇಕು. ಇವಾಗ ಬ್ಯಾಗು ನಮ್ಮ ಅಣ್ಣ ಕೇಳ್ದ, ಇಲ್ರೋ ಬ್ಯಾಗ್ ಬಟ್ಟೆದು ಅಂತ. ಸೊ ಸಾಹೇಬ್ರು ತಗೊಂಬಂದ್ರು. ಬಟ್ ದುಬೈ ಎಷ್ಟು ಸೇಫ್ ಅಂದ್ರೆ, ನಾವ್ ಅಲ್ಲಿ ಬಿಟ್ಟು ಬಂದು ಆಲ್ಮೋಸ್ಟ್ 1 ಅವರ್ ಆಗಿದೆ, ಅದನ್ನ ಯಾರೂ ಮುಟ್ಟಿರ್ಲಿಲ್ಲ, ಅಲ್ಲೇ ಇತ್ತು. ಇವಾಗ ಹೋಗಿ ತಗೊಂಡ್ ಬಂದ್ರು.
ಬಂದು ಅಲ್ಲಿಗೆ ಇದೆ ಅಂಗಡಿ ಬರಕ್ ಬಂದೆ.
ಅಲ್ಲಿ ಇನ್ನು ಮುಂದೆ.
ಸೊ ಗೈಸ್, ಅಷ್ಟೇ, ಎಲ್ಲ ಐಟಮ್ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟ್ರಲ್ಲಿ 11:30. ಇಲ್ಲಿಗೆ ನನ್ನ ವಿಡಿಯೋ ಇವತ್ತಿನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.